Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಶಿವರಾತ್ರಿ ಹಬ್ಬದ ವಿಶೇಷವಾದ ತಂಬಿಟ್ಟು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ವಿಶೇಷ. ತ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ಮಾಡೇ ಮಾಡ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಊಟಕ್ಕೆ ಬಳಸುವಂಥ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕೆಂಪಾಗೋ ತನಕ ಹುರಿದುಕೊಳ್ಬೇಕು. ಇದನ್ನು ನಾನು ಚೆನ್ನಾಗಿ ತೊಳೆದು ಒಣಗಿಸಿ ತೆಗೆದುಕೊಂಡಿರುವಂಥದ್ದು. ಯಾವುದೇ ಥರ ಅಕ್ಕಿ ನೀವು ಯೂಸ್ ಮಾಡಿದ್ರೂ ನಡೆಯುತ್ತೆ ಊಟಕ್ಕೆ, ಸೋನಾ ಮಸೂರಿ ಆಗಲಿ ಸೊಸೈಟಿ ಅಕ್ಕಿ ಆಗಲಿ ಯಾವುದಾದ್ರೂ. ಇದನ್ನು ಇವಾಗ ಹುರಿದು ಕೆಂಪಗಾದ ಮೇಲೆ ಬೇರೆ ತಟ್ಟೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಆನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಾಗುವಷ್ಟು ಕಡಲೆ ಬೀಜನ ಹಾಕಿ ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕೆಂಪಗೆ ಆಗೋ ತನಕ ಹುರಿದುಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಕಪ್ಪಗಾಗ್ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ಹುರಿದುಕೊಳ್ಳಿ. ಆನಂತರ ಇದನ್ನು ಕೂಡ ಬೇರೆ ತಟ್ಟೆಯಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಡೋಣ. ಆನಂತರ ಅದೇ ಕಪ್ಪಲ್ಲಿ ಕಾಲು ಕಪ್ಪಾಗುವಷ್ಟು ಬಿಳಿ ಎಳ್ಳನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರಿದುಕೊಳ್ಳೋಣ. ಆನಂತರ ಅದೇ ಕಪ್ಪಲ್ಲಿ ಒಂದು ಮೂರು ಚಮಚ ಆಗುವಷ್ಟು ದೊಡ್ಡ ಚಮಚದಲ್ಲಿ ಗಸಗಸೆಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಅದೇ ಎಳ್ಳು ಜೊತೆಯಲ್ಲಿ ಹಾಕಿ ಸ್ವಲ್ಪ ಕೆಂಪಗಾಗೋ ತನಕ ಎರಡನ್ನು ಚೆನ್ನಾಗಿ ಹುರಿದುಕೊಳ್ಳಿ. ಇದನ್ನು ಕೂಡ ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಇಷ್ಟು ಹುರಿದುಕೊಳ್ಳುವಂಥ ಕೆಲಸ ಆಯಿತು. ಇವಾಗ ಕಡಲೆ ಬೀಜದಲ್ಲಿರೋ ಸಿಪ್ಪೆನ ತೆಗೆದುಕೊಳ್ಬೇಕು. ಆ ಸಿಪ್ಪೆನೂ ಹಾಕಿದ್ರೆ ತಂಬಿಟ್ಟು ಅಷ್ಟು ಚೆನ್ನಾಗಿ ಆಗಲ್ಲ, ಕಹಿ ಬರುತ್ತೆ. ಹಾಗಾಗಿ ಆ ಸಿಪ್ಪೆನ ಸಪ್ರೇಟ್ ಮಾಡಿ ತೆಗೆದಿಟ್ಕೊಳ್ಳೋಣ. ತಂಬಿಟ್ಟು ಶಿವರಾತ್ರಿ ಹಬ್ಬಗಳಲ್ಲಿ ಎಲ್ಲರೂ ಮಾಡೇ ಮಾಡ್ತೀವಿ, ಅದರಲ್ಲಿ ನಾನಾ ರೀತಿಯಲ್ಲಿ ಮಾಡ್ತಾರೆ. ಹುರಿದಕ್ಕಿ ತಂಬಿಟ್ಟು ಅಂದರೆ ಇದು ತುಂಬ ವಿಶೇಷ ಅಂತ ಹೇಳ್ಬೋದು. ಇವಾಗ ತಣ್ಣಗಾಗಿರುವಂಥ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಆನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಾಗುವಷ್ಟು ಪುಟಾಣಿ ಹುರಿಗಡಲೆ ಅಂತಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ಮೂರು ಏಲಕ್ಕಿನ ಹಾಕ್ಕೊಂಡು ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ನುಣ್ಣಗೆ ಪೌಡರ್ ಆಗಬೇಕು, ನೋಡ್ಕೊಳ್ತಿದ್ದೀರಲ್ವ ಈ ಥರ. ನೀವು ಜರಡಿ ಬೇಕಿದ್ದರೂ ಹಿಡಿಬೋದು, ಇಲ್ಲ ಹಾಗೆ ಮಾಡ್ಕೊಳ್ಬೋದು. ಆನಂತರ ಅದಕ್ಕೆ ನಾನು ಈಗ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಫಸ್ಟಿಗೆ ಹಾಕ್ಕೊಂಡ್ರೆ ನುಣ್ಣಗಾಗುತ್ತೆ. ಇವಾಗ ನೀವು ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಿ ಸ್ವಲ್ಪ ತರಿತರಿಯಾಗಿ ಇರೋ ಥರ ರುಬ್ಕೊಳ್ಳಿ. ನೋಡ್ತಾ ಇರ್ಬೋದು, ಈ ಥರ ತರಿತರಿಯಾಗಿರೋ ಥರ ರು ಗ್ರೈಂಡ್ ಮಾಡ್ಕೊಳ್ಳಿ. ಆನಂತರ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಹುರಿದಿಟ್ಕೊಂಡಿರುವಂಥ ಎಳ್ಳು ಮತ್ತು ಸಾಸಿವೆನ ಹಾಕಿದ್ದೀನಿ. ಹಾಗೆ ಅರ್ಧ ಕಪ್ಪಾಗುವಷ್ಟು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಪಾತ್ರೆಗೆ ಯಾವ ಕಪ್ಪಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೀನಿ ಅದೇ ಕಪ್ ಮೆಜರ್ಮೆಂಟಲ್ಲಿ ಒಂದೂವರೆ ಕಪ್ಪಾಗುವಷ್ಟು ಬೆಲ್ಲನ, ಹಾಗೆ ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಇದನ್ನು ನಾವು ಕುದಿಸ್ಕೊಳ್ಬೇಕು. ಬೆಲ್ಲ ಕರಗಿ ಸ್ವಲ್ಪ ನಮಗೆ ಅಂಟು ಅಂಟು ಪಾಕ ಬರೋ ತನಕ ಇದನ್ನು ಮಾಡಿಕೊಂಡ್ರೆ ಸಾಕು. ಒಂದೆಳೆ ಪಾಕ ಆ ಥರ ಎಲ್ಲ ಬೇಡ.
ನೋಡ್ತಾ ಇರ್ಬೋದು, ಬೆಲ್ಲ ಎಲ್ಲ ಕರಗಿದೆ. ಸ್ವಲ್ಪ ಅಂಟು ಅಂಟು ಅದು ಆಗೋ ಥರ ಬಂದಾಗ ಆಫ್ ಮಾಡಿ ಇದನ್ನು ಈ ಥರ ಶೋಧಿಸ್ಕೊಳ್ಳಿ. ಏನಾದರೂ ಕಸ ಎಲ್ಲ ಇದ್ದರೆ ಹೋಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಮುಕ್ಕಾಲು ಕಪ್ಪಾಗುವಷ್ಟು ಬೆಲ್ಲದ ಪಾಕ ಸಿಕ್ಕಿದೆ. ಇವಾಗ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಪುಡಿಯಲ್ಲಿ ಈ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಹಾಕಿದ್ರೆ ನಮಗೆ ಹದ ಗೊತ್ತಾಗೋದಿಲ್ಲ, ಜಾಸ್ತಿ ತೆಳು ಆಗಿಬಿಟ್ರೆ ಮತ್ತೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಸೇರಿಸ್ಕೊಂಡು ಉಂಡೆ ಕಟ್ಟೋದಕ್ಕೆ ಹದ ಬಂದಾಗ ನೀವು ಬೆಲ್ಲದ ಪಾಕ ಹಾಕೋದು ನಿಲ್ಲಿಸ್ಬೋದು. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟು ಕರೆಕ್ಟಾಗಿ ಆಗಿತ್ತು ನನಗೆ. ಮುಕ್ಕಾಲು ಕಪ್ಪಾಗುವಷ್ಟು ಬೆಲ್ಲದ ಪಾಕ ಇದಿಷ್ಟಕ್ಕೆ ಸರಿಯಾಗಿ ಆಗಿತ್ತು. ಇವಾಗ ಕೈಗೆ ಸ್ವಲ್ಪ ತುಪ್ಪ, ಎಣ್ಣೆ ಏನಾದರೂ ಹಚ್ಕೊಂಡು ಈ ಥರ ತಂಬಿಟ್ಟು ಉಂಡೆನ ಮಾಡ್ಕೊಳ್ಬೋದು. ಹಾಗೆಯೇ ಮಾಡಿಕೊಂಡ್ರೆ ಕೈಗೆ ಸ್ವಲ್ಪ ಅಂಟಿದ ಹಾಗೆ ಆಗುತ್ತೆ. ಕೈಗೆ ಏನಾದರೂ ತುಪ್ಪ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ, ಹಾಗೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ನೋಡ್ತಾ ಇರ್ಬೋದು ನೀವು. ನಿಮಗೆ ಯಾವ ಸೈ ತಂಬಿಟ್ಟು ಅಂದರೆ ಉಂಡೆ ಈ ಥರನೇ ಮಾಡ್ಕೊಳ್ಬೇಕು. ಇದರಲ್ಲಿ ಬೇಕಿದ್ದರೆ ನಿಮಗೆ ಆರತಿ ಮಾಡೋದಕ್ಕೆ ದೀಪದ ಥರ ಕೂಡ ಮಾಡ್ತಾರೆ ಶೇಪು, ಯಾವ ಥರ ಬೇಕಿದ್ದರೂ ಮಾಡ್ಕೊಳ್ಬೋದು. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಬರೀ ಅಕ್ಕಿಯಿಂದನೇ ಅಂತ ಅಲ್ಲ, ಕಡಲೆ ಬೀಜದಿಂದ, ಹುರಿಗಡಲೆಯಿಂದ ಎಲ್ಲ ಥರದಲ್ಲೂ ತಂಬಿಟ್ಟು ಮಾಡ್ತಾರೆ. ಶಿವರಾತ್ರಿ ಹಬ್ಬ ಹೇಗಿದ್ರೂ ಹತ್ತಿರ ಬರ್ತಾಯಿದೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ತಪ್ಪದೇ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thank you for watching. See you in the next video. Bye bye.